ಎಷ್ಟು ಬರುತ್ತಕ್ಕ ನಿಮ್ಮದ್ರಲ್ಲಿ?
swiggy ಮಾಡ್ತಿದ್ದೆ, ಬಿಟ್ಬಿಟ್ಟು ಈಗ zomato
ಹಾಂ, zomato ಮಾಡ್ತಾಯಿದ್ದೀರಾ, ಫುಲ್ ಟೈಮ್ ಆಗಿದೆ.
ಫುಲ್ ಟೈಮ್.
ಹಿಂಗೇನಾ? Thanks ಅಕ್ಕ. ಅವಾಗಿಂದ ಆಂಬುಲೆನ್ಸ್ ಬಡ್ಕೊತಾರೆ, ಒಬ್ಬರು ಜಾಗ ಬಿಡ್ತಾ ಇಲ್ಲ. ಒಂದು 4 ನಿಮಿಷದ ಮುಂಚೆನೇ, 3 ನಿಮಿಷದ ಮುಂಚೆನೇ ಲಾಗಿನ್ ಆಗ್ತಾ ಇದ್ದೀನಿ. 11:57 ಆಗೈತೆ ಟೈಮು. 11:57 ಆಗೈತೆ, ಕಾಣಿಸ್ತಾ ಐತೆ ಅನ್ಕೊತೀನಿ. 11:57 ಲಾಗಿನ್ ಆಗ್ತಾ ಇದ್ದೀನಿ. ನೋಡೋಣ ಏನಾದರೂ ಬೀಳುತ್ತೇನೋ. ಫಸ್ಟ್ ಟೈಮ್ ದೇವರೇ ಕಾಪಾಡಪ್ಪ, ನೋಡ್ಕೊಂಕೊಡಪ್ಪ. ಆರ್ಡರ್ಸುಗಳು ಯಾವ್ಯಾವ ಥರ ಬೀಳ್ತಾವೆ ನನಗಂತೂ ಅಷ್ಟೊಂದು ಗೊತ್ತೇ ಆಗ್ತಾ ಇಲ್ಲ. ಫ್ರೆಂಡ್ಸ್, ಇದು ಯಾವುದೋ ಬಂತು, ಬನ್ನಿ ಹಾಕ್ಕೊಳೋಣ. ಫಸ್ಟ್ ಆರ್ಡ್ರು ಹೋಗೋಣ ಬನ್ನಿ ಇವಾಗ ಪಿಕಪ್ ಲೊಕೇಶನ್ಗೆ. Friends, police station circle road location ಹೋಗ್ತಾ ಇದ್ದೀನಿ, ನೋಡೋಣ ಬರ್ರಿ. ಫಸ್ಟ್ ಟೈಮ್ ಒಂಥರ ಭಯನೂ ಆಗ್ತಾ ಐತೆ, ಒಂಥರ ಎಕ್ಸೈಟ್ಮೆಂಟು ಐತೆ, ಯಾವ ಥರ ಐತೆ ಅಂತ. ನಮ್ಮ ಅಣ್ಣಂದಿರು ಪಾಪ swiggy Zomato ಮಾಡೋ ಅಂಥವ್ರು ಯಾವ ಥರ ಕಷ್ಟ ಬೀಳ್ತಾರೋ ಏನೋ ಗೊತ್ತಿಲ್ಲ. ಹೋಗಿ ಒಂದ್ಸಲ ಟ್ರೈ ಮಾಡೋಣ ಬನ್ನಿ. ಯಾರೆಲ್ಲ ಈ ವಿಡಿಯೋ ಎಲ್ಲ ನೋಡ್ತಾ ಇರ್ತೀರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಾವು ತಗೊತಾ ಇರೋ ರಿಸ್ಕ್ಗೆ ದಯವಿಟ್ಟು ಎಲ್ಲರೂ ಒಂದು ಲೈಕ್ ಕೊಡಬೇಕು. ಲೊಕೇಶನ್ಗೆ ಬಂದಿದ್ದೀವಿ, ಇಲ್ಲೇ ಎಲ್ಲೋ ಐತೆ ಅಂಬೂರ್ ಹಾಟ್ ದಮ್ ಬಿರಿಯಾನಿ. ಇದಲ್ವಂತೆ, ಯಾವುದೋ ಕನ್ಫ್ಯೂಸ್ ಆಗಿದ್ದೀನಿ. ಇದೇ ಎಲ್ಲೋ ಮೇಲೆ ಇರಬೇಕು. ಹಾಂ, ಇದೇನಾ ಪಾರ್ಟ್ 4 ಇದೆ ಅಂತೆ ಲೊಕೇಶನ್. ಬನ್ನಿ ಗಾಡಿ ಪಾರ್ಕ್ ಮಾಡೋಣ. ಏನೋ ಹೇಳ್ಬೇಕಲ್ಲಪ್ಪ. 25 ನಿಮಿಷ ಕೊಟ್ಟವ್ರ ವೇಟಿಂಗು. ಅಯ್ಯಯ್ಯೋ, ಇವ್ರನ್ನೇ ನಾ ಕೇಳೋದು. ಅಣ್ಣ, swiggy 1295, half an hour. ಅಯ್ಯಯ್ಯೋ ಗುರು, ಹಾಫ್ ಆನ್ ಅವರ್ ಕಾಯ್ಬೇಕಂತೆ. ಇವನು ಒಂದು ಆರ್ಡ್ರಿಗೆ ಹಾಫ್ ಆನ್ ಅವರ್ ಕಾಯಬೇಕಾ? ಓಹೋಹೋ, ಇಲ್ಲೇ ಟೈಮ್ ಆಗುತ್ತದೆ. ಫ್ರೆಂಡ್ಸ್, ಲೇಡೀಸು zomato ಮಾಡ್ತಾ ಇದ್ದಾರೆ ನೋಡ್ರಿ. ಯಾವ ಥರ ಮನ್ಸಿರಬೇಡ ಹೇಳ್ರಿ ಅವ್ರದ್ದು, ಈ ಥರ ಮಾಡಬೇಕು ಅಂದರೆ.
ಲಂಚ್ ಟೈಮ್ ಆಯ್ತೇನೋ ಪಾಪ, ಅವ್ರದ್ದು ಲಂಚ್ ತೆಗಿತಾ ಇದ್ದಾರೆ ಊಟ ಮಾಡೋಕ್ಕೆ. ಯಾವ ಥರ ಮನಸ್ಥಿತಿ ಇರಬೇಡ ಹೇಳ್ರಿ. ಒಬ್ರು ಹುಡುಗರು ಮಾಡೋ ಥರ ಅವರು ಮಾಡ್ತಾ ಇರ್ತಾರೆ. ನಾನು ಇವತ್ತೇ ನೋಡ್ಗುರು ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡ್ರಿ, ಊಟ ಮಾಡೋಕೆ ಹೋಗ್ತಾವ್ರೆ. ಎಲ್ಲಂದ್ರೆ ಅಲ್ಲೇ ಊಟ ಮಾಡ್ಬೇಕು ನೋಡ್ರಿ, ಎಲ್ಲಂದ್ರೆ ಅಲ್ಲೇ ಊಟ ಮಾಡ್ಬೇಕು. ಯಾವ ಜಾಗ ಏನು ಏನೂ ಇಲ್ಲ. ಎಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವೋ ಅದೇ ನಮ್ಮ ಜಾಗ, ಎಲ್ಲಿ ಇರ್ತೀವೋ ಅದೇ ಊಟ ಮಾಡೋಕ್ಕೆ ಜಾಗ. ಯಾವುದೇ ಹೈಫೈ ಹೋಟ್ಲಾಗಲಿ ಎಲ್ಲೇ ಆಗಲಿ, ಎಲ್ಲಿದ್ದರೆ ಅಲ್ಲೇ ಊಟ ಮಾಡಬೇಕು. ಎಲ್ಲಿದ್ದರೆ ಅದೇ ನಮ್ಮ ಜಾಗ ಊಟ ಮಾಡೋಕ್ಕೆ. ತುಂಬ ಜನ ಲೇಡೀಸ್ ಮಾಡ್ತಾ ಇದ್ದಾರಂತೆ. ಆದರೆ ನಾನು ಫಸ್ಟು ದಿನವೇ ನನಗೆ ಆ ಅದೃಷ್ಟ ಸಿಕ್ಬಿಡ್ತು ಅವ್ರು ನೋಡೋ ಅಂಥದ್ದು, ಲೇಡೀಸು ಮಾಡ್ತಾವ್ರೆ ಅಂತ. ಅಕ್ಕ, ನಿಮ್ಮದು ವೀಡಿಯೋ ಮಾಡ್ಬೋದಾ?
ಹ್ಞೂ, ಮಾಡಿ.
ಮಾಡಲಾ?
ಹ್ಞೂ, ಮಾಡಿ.
ಯೂಟ್ಯೂಬ್ ಐತೆ, ಅದಕ್ಕೆ ಯೂಟ್ಯೂಬ್ ಐತೆ, ಕೇಳೋಣ ಅಂತ.
ಹಾಂ. ಆಯಿತು, ಮಾಡಿ.
ಫುಲ್ ಟೈಮಾ ಇಲ್ಲ?
Full time.
Full time ಮಾಡ್ತಾ ಇರ್ತೀರಾ? ಎಷ್ಟು ವರ್ಷದಿಂದ ಅಕ್ಕ?
ನಾನು ಮಾಡ್ತಾ ಇರೋದು ಲಾಕ್ಡೌನಿಂದ ಮಾಡ್ತಾ ಇರೋದು.
ಲಾಕ್ಡೌನಿಂದ ಫುಲ್ ಟೈಮ್ ಇದೆ. ಎಷ್ಟು ಬರುತ್ತಕ್ಕ ನಿಮ್ಮದ್ರಲ್ಲಿ?
ಫಸ್ಟ್ swiggy ಮಾಡ್ತಿದ್ದೆ, ಬಿಟ್ಬಿಟ್ಟು ಈಗ zomato ಮಾಡ್ತೀನಿ.
ಹಾಂ, zomato ಮಾಡ್ತಾಯಿದ್ದೀರಾ, ಫುಲ್ ಟೈಮ್ ಆಗಿದೆ.
ಫುಲ್ ಟೈಮ್ ಆಗಿದೆ.
ಹೌದಾ? ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಮಾಡ್ತೀರಕ್ಕ?
ಮಧ್ಯಾಹ್ನ 11 ಗಂಟೆಯಿಂದ 4 ಗಂಟೆವರೆಗೆ.
ಹಾಂ, 4 ಗಂಟೆವರೆಗೂ. ಎಷ್ಟು ಅರ್ನ್ ಮಾಡ್ತೀರಾ?
1300 ಆಗುತ್ತೆ.
ಆಗುತ್ತೆ, ಕನ್ಫರ್ಮಾಗಿ ಮಾಡ್ಕೊಬೋದು.
ಕನ್ಫರ್ಮ್.
ಅದಕ್ಕೆ ಕೇಳೋಣ, ಫುಲ್ ಟೈಮ್ ಹಾಫ್ ಟೈಮಾ?
ಫುಲ್ ಟೈಮೇ ಅಂದರೆ 8 ಅವರ್ಸ್ ಆಗುತ್ತಲ್ಲ, 8-9 ಅವರ್ಸ್ ಆಗುತ್ತೆ.
ಹಾಂ, 8-9 ಅವರ್ಸ್.
ಮಧ್ಯಾಹ್ನ ನೈಟ್ ಮಾಡಿದ್ರೆ.
ಇನ್ಸೆಂಟಿವ್ ಎಲ್ಲ ಚೆನ್ನಾಗಿ ಸಿಗುತ್ತಕ್ಕ?
ಹ್ಞೂ, ಚೆನ್ನಾಗಿ ಸಿಗುತ್ತೆ.
ಅದಕ್ಕೆ ಕೇಳೋಣ ಅಂತ ಅದಕ್ಕೆ ಅವಾಗಿಂದ ಕಾಯ್ತಾ ಇದ್ದು. ಕೇಳಿದ್ರೆ ಏನಾದರೂ ಬೈತೀರಾ? ಅಲ್ಲೇ ನಾವು ಅದೇ ಮಾಡ್ತಾಯಿದ್ವಿ, ನಾವು ರಾಪಿಡೋ ಮಾಡ್ತಾಯಿದ್ವಿ swiggy.
ಹಾಂ,
ನಾನು ಅವಾಗ ಕೇಳೋಣ ಅಂದ್ಕೊಂಡೆ, ಏನಾದರೂ ಬೈತೀರೇನೋ ಅಂದ್ಕೊಂಡು ಅದಕ್ಕೆ ಸುಮ್ಮನೆ ಆಗೋದೆ.
ಹೌದಾ?
ಹಾಂ ಫ್ರೆಂಡ್ಸ್, ಪಿಕಪ್ ಆಯಿತು ರೆಸ್ಟೋರೆಂಟಲ್ಲಿ. ಬನ್ನಿ ಹೋಗೋಣ. ಲೊಕೇಶನ್ ಎಲ್ಲ ಎಷ್ಟು ಕಿಲೋಮೀಟ್ರ್ ಐತೆ? 5.3. ಎಲ್ಲಪ್ಪ ಇದು? ಫ್ರೆಂಡ್ಸ್, ಯಾವುದೋ ಸಂದಿಗೊಂದಿ ರೋಡಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಇದೆ ಮ್ಯಾಪು. ನಿಜವಾಗ್ಲೂ ಗೊತ್ತೇ ಆಗ್ತಾ ಇಲ್ಲ ನನಗೆ ಹೆಂಗೆ ಹೆಂಗೆ ಹೋಗ್ಬೇಕು ಅಂತ. ಯಾವುದಾವುದೋ ಸಂದಿಗೊಂದಿಯಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಐತೆ, ಅಂಕು ಡೊಂಕು ರೋಡಲ್ಲೆಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ರೋಡ್ ಐತಾ ಇಲ್ಲಿ ನಿಜವಾಗ್ಲೂ? ಏ, ರೋಡೇ ಇಲ್ಲ. ಅಯ್ಯಯ್ಯೋ, ಇವನ ಅಜ್ಜಿ, ಯಾವುದೋ ಇದು ಲೊಕೇಶನ್ನು.
ಏ ರೋಡೇ ಇಲ್ಲ ನೋಡಿ ಫ್ರೆಂಡ್ಸ್, ರೂಟ್ ಹೆಂಗೈತೆ ಅಂತ. ಯಾವ ರೂಟಲ್ಲಿ ಎಲ್ಲಿ ಬಂದಿದ್ದೀವಿ ನೋಡ್ರಿ. ಏ ತಿರ್ಗಾ ಇದೆಲ್ಲ ಇಲ್ಲಿಗೆ ಕರ್ಕೊಂಬಂತು. ಏ ಇದೇನಿದು ಇಲ್ಲೇ ರೌಂಡ್ ಓಡಿಸ್ತಾ ಐತಾ ನಮ್ಮನ್ನ? ಇದು ಯಾವ ಗುರು ಇದು ರೋಡು? ಓ ಪೊಲೀಸ್ ಸ್ಟೇಷನ್ ರೋಡ್ ಇದು. ಹಂಗೆ ಬಂದು ಓ ಅಲ್ಲಿ ಯೂ ಟರ್ನ್ ಬೇರೆ ಇಲ್ವಲ್ಲ, ಅದಕ್ಕೆ ಹಿಂಗೆ ಕರ್ಕೊಂಬಂದದೆ. ಸರೋಯ್ತು ಸರೋಯ್ತು ನಮಗೆ. ನಮ್ಮಂಥ ರೋಡ್ಗಳು ಗೊತ್ತಿಲ್ಲದೆ ಇರೋರು ಏನಾದರೂ ಬಂದ್ಬಿಟ್ರೆ ಈ ರೋಡ್ಗಳಿಗೆ ಗೊತ್ತೇ ಆಗಲ್ಲ. ಪೊಲೀಸ್ ಸ್ಟೇಷನ್ ಇದೆ, ಎದುರುಗಡೆ ತ್ರಿಬಲ್ ರೈಡ್ಸ್ ಹೋಗ್ತಾವ್ರೆ. ಏನು ಗುಂಡಿಗೆ ಇರ್ಬೋದು ನೋಡ್ರಿ ಇವ್ರದ್ದು. ನೋಡಿ ದಿಮಾಕ್ ನೋಡ್ರಿ ಇವ್ರದ್ದು. ಹೆಲ್ಮೆಟ್ ಇಲ್ಲ, ಏನೂ ಇಲ್ಲ, ತ್ರಿಬಲ್ ರೈಡ್ಸ್ ಅದು ನೋಡ್ರಿ. ಇದೇ ಯಲಹಂಕ ಪೊಲೀಸ್ ಸ್ಟೇಷನ್. ಅವಾಗಿಂದ ಆಂಬುಲೆನ್ಸ್ ಬಡ್ಕೊಂತಾರೆ ಅವ್ರೆ, ಒಬ್ಬರು ಜಾಗ ಬಿಡ್ತಾ ಇಲ್ಲ.
ಪಾಪ ಸೈರನ್
ಸೈರನ್ ಮೇಲೆ ಸೈರನ್ ಹೊಡಿತಾನೆ ಅವರು, ಒಬ್ಬರು ಬಿಡ್ತಾ ಇಲ್ಲ. ನನ್ನ ಮಕ್ಕಳು ಸಿಗ್ನಲ್ಲೇ ಓಪನ್ ಮಾಡ್ತಾ ಇಲ್ಲ. ಅಯ್ಯೋ ನನ್ನ ಮಕ್ಕಳು ಯಾವ ಸಿಗ್ನಲ್ಲೇ ಬಿಡ್ತಾ ಇಲ್ಲ. ನುಗ್ಗಿ
ಸಿಗ್ನಲ್ ಬಿಡಕ್ಕ ಯಾರೋ ಇಲ್ಲ ಟೈಮ್ ಸಿಗ್ನಲ್ ಬಿಟ್ರೆ ಅದು ಯಾವಾಗ
ಲೇ ಇವನು ಯಾವನ ಕಾರ್ ತಂದವನು ಹೋಗ, ಸಿಗ್ನಲ್ ಅಂತೆ ಸಿಗ್ನಲ್ಲು. ಇವನು ಯಾರೋ ಹೊಸ ಕಾರ್. 8047 ಬೈಕ್ ಇದರ್ ಜನ
इधर से
ಗ್ರೌಂಡ್ ಫ್ಲೋರೇ?
थर्ड लेफ्ट के से fifth floor,
15 flora? ಕಿತ್ನಾ floor?
fifth floor.
15 floor. Friends ಬನ್ನಿ ಹೋಗೋಣ. ಯಾವುದೋ ಬಿಲ್ಡಿಂಗ್ ಒಳಗಡೆ ಕರ್ಕೊಂಡು ಹೋಗ್ತಾವ್ರೆ. ಇವನು 15 ಫ್ಲೋರ್ ಅನ್ನೋ 5th floor ಅನ್ನೋ ಅವನಿಗೆ ಗೊತ್ತಾಗಬೇಕು, ಒಂದು ಗೊತ್ತಾಗ್ತಾ ಇಲ್ಲ. ಲಿಫ್ಟ್ ಒಳಗೆ ಹೋಗೋಣ ಬನ್ನಿ. 5th floor ಏನೂ ಇಲ್ಲ. ಹಿಂಗೋಗ್ಬೇಕಾ? ಏ ಹಿಂಗೈತೆ ನೋಡು. ಅಯ್ಯೋ ಅವನ ಅಜ್ಜಿನೇ ಬಡಿದ್ರು. ಯಾವುದಲ್ಲ ಇದು, ಯಾವ ರೂಟಿಗೆ ಬರ್ತಾಯಿದ್ದೀವೋ, ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಗೊತ್ತಾಯ್ತು. ಇಲ್ಲೇ ಯಾವುದೋ ಐತೆ 5 to 5. ಯಾವ ನೋಡೋಣ ಬಾ. ಬಂದ್ವಿ ತಾಳಿ, ಇದೇ ಇರಬೇಕು ಆಲ್ಮೋಸ್ಟು. 509. ಒಬ್ಬರು ಇಲ್ಲಲ್ಲ. Ma'am Swiggy, thank you ma'am.
ಓಕೆ, ಏನೋ ಕೊಟ್ರಲ್ಲಪ್ಪ, ಮುಗೀತು. ಓಹೋ, 61 ರೂಪಾಯಿ. Half an hour waiting charge ಮಾಡಿದ್ದೀವಿ. ಎಷ್ಟು ಕೊಟ್ಟವನೆ? ಬರೀ 10 ರೂಪಾಯಾ? ಅಂತೂ ಬನ್ನಿ ಹಾಕ್ಕೊಳೋಣ. ಫ್ರೆಂಡ್ಸ್, ಹಾಕ್ಕೊಂಡಿದ್ದು 2 ಸೆಕೆಂಡ್ಗೆ ಫುಡ್ ರೆಡಿ ಆಗೋಗೈತೆ. ಫುಡ್ ರೆಡಿ ಅಂತ ಬತ್ತೈತೆ ನೋಡ್ರಿ. ಗ್ಯಾಲರಿ ಅನ್ ಮಾಲಲ್ಲಿ ಪಿಕಪ್ಪು. ಹೋಗೋಣ ಬನ್ನಿ ಬೇಗ ಬೇಗ. ಏನು ಗುರು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಹಿಂಗೆ ಕೊಡ್ತೀರಾ? ಬಂದ್ವಿ ಮಾಲ್ ಹತ್ರ ಫೈನಲಿ. ಎಲ್ಲಪ್ಪ ಪಿಕಪ್ ಮಾಡೋಕ್ಕೆ ಹೋಗೋದು? ಇದು ಎಕ್ಸಿಟ್ ಇದು. ಇವ್ರನ್ನ ಕೇಳೋಣ. ಅಣ್ಣ, ಇದು swiggy ಅವ್ರು ಹೆಂಗೆ ಪಿಕಪ್ ಮಾಡೋಕೆ ಹೋಗೋದು?
ಸೀದಾ ಹೋಗಿ ಅಲ್ಲಿ ಆಂಬುಲೆನ್ಸ್ ಬ್ಯಾಕ್ ಸೈಡ್ ಪಾರ್ಕ್ ಮಾಡಿ.
ಹಾಂ, ಓ ಸರಿ ಅಣ್ಣ, ಅಕ್ಕನ ಕೇಳೋಣ.
ಮಾಡೋದು.
ಅಕ್ಕ swiggy ಹಿಂಗೇನಾ? Thanks ಅಕ್ಕ. ಅಕ್ಕ ಫ್ರೀಡಮ್ ಖುಷಿಯಾಗವ್ರೆ. ಇಲ್ಲೇ ಇಲ್ಲೇ ಅಂತೆ. ಅಯ್ಯೋ, ಇಲ್ಲೇ ಬ್ಯಾಗ್ ಅಣ್ಣವರೆಲ್ಲ ಇಲ್ಲೇ ಬ್ಯಾಗುಗಳು ಹಾಕೋರೆ ಅಂದರೆ ನಾವು ಇಲ್ಲೇ ಹಾಕೋದು. ಸ್ವಿಗ್ಗಿಗೋಸ್ಕರ ನಾವು ಗ್ಯಾಲರಿಯನ್ ಮಾಲಲ್ಲಿ ಪಿಕಪ್ ತಗೊಳಕ್ಕೆ ಬಂದಿದ್ದೀವಿ ನೋಡ್ರಿ. ಬ್ಯಾಕ್ ಡೋರ್ ಯಾರಾದರೂ ಬಂದವ್ರು ಬಂದು ನೋಡಿ.
Doors are closing.
ಓ, ಮಳೆ ಹುಯ್ತಾ ಐತಲ್ಲಪ್ಪ, ಇವನ ಅಜ್ಜಿ ನಿಲ್ಲಂಗಿಲ್ಲ. ಇದು ಬಿಡಲ್ಲ ಗುರು, ನಿಜವಾಗ್ಲೂ ಮಳೆ ಬಿಡಲ್ಲ.